ಎರಡನೇ ದಿನ ಭಾರತ ಆರ್ಭಟ, ವೆಸ್ಟ್ ಇಂಡೀಸ್ ಧ್ವಂಸ. kl Rahul, Jurel, Jadeja ಶತಕ. ಮೂರು ಜನ ಪ್ಲೇಯರ್ಸ್ಗಳು ಇವತ್ತು ಶತಕವನ್ನು ಬಾರಿಸಿದ್ದಾರೆ. ಅದರಲ್ಲಿ ನಮ್ಮ ಕನ್ನಡಿಗ kl Rahul ಕೂಡ ಇದ್ದಾರೆ. India vs west Indies ಮೊದಲ ಟೆಸ್ಟ್ ಪಂದ್ಯ ಅಹಮದಾಬಾದ್ ಎರಡನೇ ದಿನ ಮುಕ್ತಾಯವಾಗಿದೆ. ಟೀಮ್ ಇಂಡಿಯಾ ತಂಡ ಸಾಲಿಡ್ ಆಗಿ ಪರ್ಫಾರ್ಮೆನ್ಸ್ ಕೊಟ್ಟಿದೆ, ಬೆಂಕಿ ಅಂತ ಹೇಳ್ಬೋದು. kl Rahul ಬ್ಯಾಟಿಂದ ಶತಕ, ಜುರೇಲ್ ಬ್ಯಾಟಿಂದ ಶತಕ, ಜಡೇಜಾ ಬ್ಯಾಟಿಂದ ಶತಕ. ಸದ್ಯಕ್ಕೆ ವೆಸ್ಟ್ ಇಂಡೀಸ್ ಫಸ್ಟ್ ಇನ್ನಿಂಗ್ಸಲ್ಲಿ 162ಗೆ ಆಲ್ಔಟ್ ಆದರೆ ಟೀಮ್ ಇಂಡಿಯಾ 128 ಓವರ್ಸ್ ಆಡಿದ್ದಾರೆ, 448 for 5 wickets. Jadeja 104 ಹೊಡೆದು ಆಡ್ತಾ ಇದ್ದಾರೆ, ವಾಷಿಂಗ್ಟನ್ ಸುಂದರ್ 9. ಇವತ್ತು kl Rahul ಅವರು ಸೆಂಚುರಿನ ಬಾರಿಸ್ತಾರೆ. 197 ಬಾಲ್ಸ್ ಆಡ್ಬಿಟ್ಟು ಔಟ್ ಆಗ್ತಾರೆ, 12 ಫೋರು. ಗಿಲ್ 50 ರನ್ನು, ಜುರೇಲ್ 210 ಬಾಲ್ ಆಡಿ 125 ರನ್ನ ಹೊಡಿತಾರೆ, 3 ಸಿಕ್ಸರು 15 ಫೋರ್ಗಳು ಕೂಡ ಬಾರಿಸ್ತಾರೆ. ಜಡೇಜಾ ಅಂತೂ ಕ್ರೇಜಿ, 176 ಬಾಲ್ಸ್ ಆಡಿ 104 ರನ್ನ ಹೊಡಿತಾರೆ, 6 ಫೋರ್ಗಳು 5 ಸಿಕ್ಸ್ಗಳು ಬಾರಿಸ್ತಾರೆ ಗುರು. ಜಡೇಜಾ ಸದ್ಯಕ್ಕೆ ಆಡ್ತಾ ಇದ್ದಾರೆ. ಟೀಮ್ ಇಂಡಿಯಾ ತಂಡ ಸೂಪರ್ ಆಗಿ ಲೀಡ್ನ ಕೊಡ್ತಾ ಇದ್ದಾರೆ, ಬೆಂಕಿ ಅಂತ ಹೇಳ್ಬೋದು. ಟೀಮ್ ಇಂಡಿಯಾ ತಂಡ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದೆ ಅಂದರೆ ಅದಕ್ಕೆ ನಮ್ಮ ಬ್ಯಾಟಿಂಗ್ ಕಾರಣ. ಕೊನೆಯಲ್ಲಿ ಹೋಗ್ತಾ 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 ಬೌಲರ್ಸ್ಗಳು ಕೂಡ ಸ್ವಲ್ಪ ಆರ್ಭಟ ಮಾಡಿದ್ರು, ಆದರೆ ಬ್ಯಾಟಿಂಗ್ ಮಾತ್ರ ಗನ್ನಾಗಿತ್ತು ಗುರು. ಗಿಲ್ ಸೂಪರ್ ಆಗಿ ಆಡಿದ್ರು, kl Rahul ಚೆನ್ನಾಗಿ ಆಡಿದ್ರು, ಜಡೇಜಾ ಸೂಪರ್ ಆಗಿ ಆಡಿದ್ರು. ಜಡೇಜಾ ಕತ್ತಿ ವರ್ಷ ಕೂಡ ಸಖತ್ತಾಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಟೀಮ್ ಇಂಡಿಯಾ ಬೆಂಕಿ ಆರ್ಭಟ.